ಬಂಟ್ವಾಳ ತಾಲೂಕಿನ ಪೆರುವಾಯಿ ಗ್ರಾಮ ಪಂಚಾಯತ್ನಲ್ಲಿ ನಡೆದ ಗ್ರಾಮ ಸಭೆ ಗದ್ದಲದ ನಡುವೆಯೇ ಅರ್ಧಕ್ಕೆ ನಿಂತು ಹೋಗಿದೆ. ಕಳೆದ ಗ್ರಾಮ ಸಭೆಯಲ್ಲಿ ಅಂತಿಮ ಶುಲ್ಕ ಹಾಗೂ ಈ ಬಾರಿಯ ಗ್ರಾಮ ಸಭೆಯ ಆರಂಭಿಕ ಶುಲ್ಕ ವ್ಯತ್ಯಾಸವಾಗಿದ್ದ ವಿಚಾರದಲ್ಲಿ ಯತೀಶ್ ಎಂಬುವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಬಳಿಕ ಈ ಬಾರಿ ಮಂಡಿಸಿದ ಹಣಕಾಸು ನಿರ್ವಹಣೆಯಲ್ಲಿ ಒಟ್ಟು 3,06,501 ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ ಆರೋಪಿಸಿದ್ದಾರೆ. ಇದೇ ವಿಚಾರ ಮುಂದಿಟ್ಟುಕೊಂಡು ಪಂಚಾಯತ್ ಅಧ್ಯಕ್ಷೆ ನಫೀಸ್ ಅವರು ತಕ್ಷಣ ರಾಜೀನಾಮೆ ನೀಡುವಂತೆ ಸಭೆಯಲ್ಲಿ ಗದ್ದಲ ಎಬ್ಬಿಸಿದ್ದಾರೆ. ಕಳೆದ ಪಂಚಾಯತ್ ಸಭೆಯಲ್ಲೂ ಇದೇ ರೀತಿಯಾಗಿ ಅಧ್ಯಕ್ಷರ ಮೇಲೆ ಅವ್ಯವಹಾರದ ಆರೋಪ ಮಾಡಲಾಗಿತ್ತು. ಅಧ್ಯಕ್ಷರಿಗೆ ದೆಹಲಿಯ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪಂಚಾಯತ್ ಹಣ ಬಳಸಿದ್ದಾರೆ ಎಂಬ ಆರೋಪ ಕೂಡ ಮಾಡಲಾಗಿತ್ತು. ಆದರೆ ಇದಕ್ಕೆ ಉತ್ತರಿಸಿದ ಅಧ್ಯಕ್ಷರು ಒಂದೇ ಒಂದು ರೂಪಾಯಿ ಅವ್ಯವಹಾರ ಮಾಡಿದ್ರೂ ರಾಜೀನಾಮೆ ನೀಡುವುದಾಗಿ ಹೇಳಿದರು. ಸೋಮವಾರ ನಡೆದ ಗ್ರಾಮ ಸಭೆಯಲ್ಲಿ ಯತೀಶ್ ಎಂಬುವರ ಇದೇ ವಿಚಾರ ಮುಂದಿಟ್ಟು ಲೆಕ್ಕಪತ್ರದಲ್ಲಿ ಇರುವ ಲೋಪಗಳನ್ನು ತೋರಿಸಿ ಗದ್ದಲ ಎಬ್ಬಿಸಿದ್ದಾರೆ.
ಆಯ್ತಾ?
ಉತ್ತರ ಕೊಡ್ತಾ ಇಲ್ಲ, ಯಾವುದಕ್ಕೆ ಉತ್ತರ ಕೊಡ್ತಾ ಇಲ್ಲ? ಅಧಿಕಾರ ಚಲಾವಣೆ ಮಾಡಿ.
ನಾನು ಮಾಡ್ಲಾ? ಅಧಿಕಾರ ಚಲಾವಣೆ ಮಾಡ್ಲಾ? ಎಲ್ಲರೂ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ. ಇನ್ನು ಒಂದು ಇಲಾಖೆ ಇದೆ. ಗ್ರಾಮ ಸಭೆ ಮುಕ್ತಾಯ ಮಾಡ್ತಾ ಇದ್ದೀನಿ.
ಈ ವಿಚಾರ ಬಗ್ಗೆ ಪಂಚಾಯತ್ ಅಧ್ಯಕ್ಷ ನಫೀಸಾ ಅವರು ಪ್ರತಿಕ್ರಿಯೆ ನೀಡಿದ್ದು, ಇದು ಉದ್ದೇಶಪೂರ್ವಕವಾಗಿ ಮಾಡಿದ ಗಲಾಟೆ ಅಂತ ಹೇಳಿದ್ದಾರೆ. ಗ್ರಾಮ ಸಭೆ ನಡೆಯಬಾರದು ಅಂತ ಯತೀಶ್ ಎಂಬುವರು ಪದೇ ಪದೇ ಗ್ರಾಮ ಸಭೆಯಲ್ಲಿ ಗದ್ದಲ ಸೃಷ್ಟಿಸುತ್ತಿದ್ದಾರೆ. ಇದರಿಂದ ಗ್ರಾಮದ ಇತರ ಜನರಿಗೆ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಅಸಾಧ್ಯವಾದ ವಾತಾವರಣ ಸೃಷ್ಟಿ ಮಾಡುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಈಗ ಎಲ್ಲರೂ ಬಂದಿದ್ದಾರಲ್ಲ, ಇವತ್ತಿನ ವರದಿ ಅದು ಇವತ್ತು ಕೇಳಿ. ಈಗ ನೀವು ಹೊರಗೆ ಹೋಗಿ, ನೀವು ಹೊರ ಹೋಗಿ, ನೀವು ಹೊರಗೋಗಿ. ಈಗ ಬಾಕಿದವರು ಇದ್ದಾರಲ್ಲ, ಅವರಿಗೆ ಗ್ರಾಮ ಸಭೆ ಬೇಕು.
ನೀವೇನ್ ಮಾಡ್ತೀರಿ? ನಿಮ್ಮ ಮೇಲೆ ಅವ್ಯವಹಾರ ಬಂದಾಗ ಉತ್ತರ ಕೊಡುದು.
ನಮ್ಮ ಮೇಲೆ ಅವ್ಯವಹಾರ ನೀವು ಪ್ರೂವ್ ಮಾಡಿ.
ಕೇಳ್ಬಾರ್ದು, ಅದನ್ನು ನೋಟಿಸ್ ಮಾಡಿ. ಆಗಲ್ಲ ಸರ್, ಆಗಲ್ಲ. ಇದಕ್ಕೆ ಸರಿಯಾದ ವರದಿಯನ್ನು ಯಾವಾಗ ಸರಿಯಾದ ವರದಿ ಕೊಡ್ತಾರೆ ಅವತ್ತು ಗ್ರಾಮ ಸಭೆ ಮಾಡ್ತೀವಿ. 10 ವರ್ಷದಿಂದ ಕೇಳ್ಕೊಂಡು ಬಂದಿದ್ದೇವೆ, ಸರಿಯಾದ ಉತ್ತರ ಇಲ್ಲ.
ಕಂದಾಯ ಇಲಾಖೆ ಒಂದೇನಲ್ಲ ಬಾಕಿ ಇರೋದು?
ಇಲ್ಲ, ಕಂದಾಯ ಇಲಾಖೆ ಮುಗಿಸ್ಕೊಳ್ಳಿ. ಇವ್ರು ನಮ್ಗೆ ಅಲ್ಲ, ಕೇಸ್ ಮಾಡ್ತೀರಾ? ಮಾಡ್ಲಿ, ಅವರು ಕೇಸ್ ಮಾಡ್ಲಿ. ಅವರಿಗೆ ಅಷ್ಟು ನೈತಿಕತೆ ಮಾಡ್ಲಿ. ಎಲ್ಲ ನನ್ನ ಹತ್ರ ಪಟ್ಟಿ ಇದೆ ಅಲ್ಲ, ದಾಖಲೆಗಳಿದೆ.
ಕಂದಾಯ ಇಲಾಖೆ ಏನಾದ್ರು ಇದ್ರೆ ಮಾತಾಡಿ.
ರಾಜೀನಾಮೆ ಕೊಡಲೇಬೇಕು.
ಈಗ ಇನ್ನೊಂದು ಇಲಾಖೆ ಇದೆ, ಸಂಬಂಧಪಟ್ಟ ಇಲಾಖೆಯಿಂದ ಯಾರಾದ್ರೂ
ಮೊತ್ತ ಅಂತ ಹೇಳಿ ಗಾಡಿ ಮೊನ್ನೆ ಗಣತಾಧಿಕಾರಿ ಗಾಡಿಯನ್ನು ಕೊಂಡೋಗಿದ್ದಾರೆ. ಯಾರು ಯಾವ ಪರ್ಮಿಷನ್ ಕೊಟ್ಟದಲ್ಲ? ಯಾರು ಪರ್ಮಿಷನ್ ಕೊಟ್ಟದು? ಗಣತಾಧಿ ಘಟಕದ ಗಾಡಿ ಡ್ರೈವಿಂಗ್ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟದು?
ಸರ್ ಸರ್, ಗ್ರಾಮ ಸಭೆ ನಡೆಸಲಿಕ್ಕೆ ಬಿಡುವುದಿಲ್ಲ ಇವರು.
ಯಾರು ಪರ್ಮಿಷನ್ ಕೊಟ್ಟರು?
ಅವನು ಯತೀಶ ಬಿಡುವುದಿಲ್ಲ ಸರ್. ಸರ್, ಮುಗಿಲಿಲ್ಲ ಸರ್. ಸರ್, ಸಭೆ ಮುಗಿಲಿಲ್ಲ, ಎಲ್ಲರೂ ಇದ್ದಾರೆ.
ಈ ಗ್ರಾಮ ಸಭೆಯನ್ನು ನಡೆಯಬಾರದು ಎಂಬ ಉದ್ದೇಶದಿಂದ ಯತೀಶ ಪೆರುವಾಯಿಯವನು ತುಂಬ ಗಲಭೆಯನ್ನುಂಟು ಮಾಡಿದ. ಅದು ಅಲ್ಲದೆ ಮೊದಲಿನ ಗ್ರಾಮ ಸಭೆಯ ವರದಿಯನ್ನು ಹಿಡ್ಕೊಂಡು ಈ ಗ್ರಾಮ ಸಭೆಯಲ್ಲಿ ಗಲಾಟೆ ಚರ್ಚೆಯನ್ನು ಮಾಡಿದ. ಅದು ಅಲ್ಲದೆ ಯಾವುದೇ ಇಲಾಖಾವಾರು ಮಾಹಿತಿಯನ್ನು ಕೊಡಲು ಬಿಡದೆ ನಮ್ಮ ಗ್ರಾಮದ ಜನರಿಗೆ ಯಾವುದೇ ಮಾಹಿತಿಗೆ ಒಂದು ಸಮಯ ಕೊಡದೆ ಅವನೇ 1.5 ಗಂಟೆ ಕಾಲ ಅವನೇ ಮಾತಾಡಿದ. ಯಾರು ಹೇಳಿದ್ರು, ಪೊಲೀಸ್ನವರು ಹೇಳಿದ್ರು, ಅವನು ಅವನ ಮಾತನ್ನು ನಿಲ್ಲಿಸದೆ ಗಲಭೆಯನ್ನೇ ಉಂಟು ಮಾಡಿದ. ನಮ್ಮ ಗ್ರಾಮದ ಜನರಿಗೆ ಸಮಸ್ಯೆಯನ್ನು ಹೇಳಲಾಗಲಿ, ಅಭಿವೃದ್ಧಿ ಬಗ್ಗೆ ಚರ್ಚೆಯಾಗಲಿ, ಯಾವುದನ್ನು ಮಾಡಲಿಕ್ಕೆ ಅವನು ಬಿಡಲಿಲ್ಲ. ಅದು ಅಲ್ಲದೆ ನಾನು 78ನೇ ಸ್ವತಂತ್ರೋತ್ಸವಕ್ಕೆ ದೆಹಲಿಗೆ ಹೋದ ಕಾರಣವನ್ನು ಹಿಡ್ಕೊಂಡು ಅದನ್ನು ನಾನು ಅವ್ಯವಹಾರ ಮಾಡಿ ಹೋಗಿದ್ದೇನೆ ಅಂತೇಳಿ ಸುಳ್ಳು ಆರೋಪವನ್ನು ಹೊರತು ಏನೆಲ್ಲ ನ್ಯೂಸ್ನಲ್ಲಿ ಕೂಡ ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಗ್ರಾಮ ಸಭೆ ನಡಿಬಾರದು ಎಂಬ ಉದ್ದೇಶ ಇಟ್ಟುಕೊಂಡು ಅವನು ಗ್ರಾಮ ಸಭೆಗೆ ಯಾವತ್ತೂ ಬರುವುದು. ಇದು ಒಂದು ಗ್ರಾಮ ಸಭೆಗೆ ಅಲ್ಲ, ಎರಡು ಮೂರು ಗ್ರಾಮ ಸಭೆಗೆ ಇದೇ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾನೆ. ಜನರಿಗೆ ಒಂದು ಗ್ರಾಮ ಸಭೆಯಲ್ಲಿ ಮಾತಾಡಲಿಕ್ಕೂ ಅವಕಾಶವನ್ನು ಕೊಡುವುದೂ ಇಲ್ಲ. ಅದು ಅಲ್ಲದೆ ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಯಾವುದೇ ಚರ್ಚೆಯನ್ನು ಮಾಡಲಿಕ್ಕೂ ಇವನು ಅವಕಾಶವನ್ನು ಕೊಡುವುದಿಲ್ಲ.